ನಮಸ್ತೆ ಎಲ್ಲರಿಗೂ. ತುಂಬ ದಿವಸದಿಂದ ಎಲ್ಲರೂ ವೇಟ್ ಮಾಡ್ತಾ ಇದ್ದೀರಿ, ಬುಕ್ ಎಲ್ಲಿದೆ, ಬುಕ್ ಎಲ್ಲಿದೆ, ಬುಕ್ ಎಲ್ಲಿದೆ ಅಂತೇಳಿ. ಬುಕ್ ಬಂದಾಗಿದೆ. ಬುಕ್ ಯಾವ ಥರ ಬರುತ್ತೆ ಅನ್ನೋದಕ್ಕೆ ಒಂದು ಎರಡು ನಿಮಿಷದಲ್ಲಿ ಹೇಳ್ಬಿಡ್ತೇನೆ ನೋಡಿ. ಈ ಕಾನ್ಸೆಪ್ಟ್ಗಳಿದೆ ನೋಡಿ, ತುಂಬ ಇದೆ ಕಾನ್ಸೆಪ್ಟು. ನಮಗೂ ಒಂದು ಸಲ ಇದು ಅನಿಸ್ತಾ ಇರುತ್ತೆ ಎಷ್ಟು ಕೊಟ್ಬಿಟ್ಟಿದ್ದೀವಿ ಅಂತೇಳಿ. ಹೊಟ್ಟೆ ಬೊಜ್ಜು ಉದಾಹರಣೆಗೆ ಇದರಲ್ಲಿ ಅಕ್ಯುಪ್ರೆಷರ್ ಪಾಯಿಂಟ್ಸ್ ಯಾವ್ದು ಬರುತ್ತೆ, ಕೆಳಗಡೆ ಸೂಚನೆ ಕೊಟ್ಟಿದ್ದೇವೆ. ಅದೇ ಥರ ಕಲರ್ ಥೆರಪಿ ಯಾವ್ದು ಬರುತ್ತೆ. ಈಗ ಕಲರ್ ಥೆರಪಿಗಳನ್ನು ನೋಡಿ, ಇಲ್ಲಿ ಕಲರ್ಗಳನ್ನ ಕೊಟ್ಟಿದ್ದೇವೆ, ಕಾಣ್ತಾ ಇಲ್ಲ ಅನ್ಕೋತೀನಿ. ಓಕೆ, ತುಂಬ ನೀಟಾಗಿ ಕೊಟ್ಟಿದ್ದೇವೆ. ಯಾರಾದರೂ ಏನೂ ಗೊತ್ತಿದೆ ಇಲ್ ಇರೋ ವ್ಯಕ್ತಿ ಕೂಡ ಇದನ್ನು ಅಪ್ಲೈ ಮಾಡ್ಕೋಬೋದು. ಓಕೆ, ಬಾಡಿ ಅನಾಟಮಿ ಗೊತ್ತಿರಲ್ಲ, ಬಟ್ ಎಲ್ಲ ಹಚ್ಕೊಳ್ಬೇಕಂತ ಗೊತ್ತಾಗಲ್ಲ. ಈ ಸಮಸ್ಯೆಗೆ ಇಲ್ಲಿ ಹೋಗಿ ನೀವು ಬಣ್ಣಗಳನ್ನ ಹಚ್ಕೊಳ್ಬೋದು. ಅದೇ ಥರ ಧಾನ್ಯಗಳ ಥೆರಪಿ, ಧಾನ್ಯಗಳನ್ನ ಹಚ್ ಹಚ್ಕೊಳ್ಬೇಕು, ಅದು ಸೂಚನೆಗಳನ್ನ ಕನ್ನಡದಲ್ಲಿ ಕೊಟ್ಟಿದ್ದೇವೆ. ಮತ್ತು ಸಿಕ್ಸ್ ಕೀಸ್ ಅಂತ ಬರುತ್ತೆ, ಅಡ್ವಾನ್ಸು ಪ್ರೋಟೋಕಾಲ್ಸ್ಗಳು, ಅದನ್ನು ಕೂಡ ಕೊಟ್ಟಿದ್ದೇವೆ. ಮತ್ತು ಔರಿಕ್ಯುಲರ್ ಥೆರಪಿ ಅಂತ ಬರುತ್ತೆ, ಕಿವಿಗಳಿಗೆ ಮ್ಯಾಗ್ನೆಟ್ನ ಎಲ್ಲಿ ಹಾಕ್ಕೊಳ್ಬೇಕು ಅನ್ನೋದು ಕೂಡ ಕೊಟ್ಟಿದ್ದೇವೆ. ಇದು ಕೂಡ ಇಲ್ಲಿ ಕೆಳಗೆ ಸೂಚನೆ ಕೊಟ್ಟಿರ್ತೇವೆ. ಮತ್ತು ಮುದ್ರಾ ಥೆರಪಿ, ಮುದ್ರಾ ಥೆರಪಿ ಯಾವ ಥರ ವರ್ಕ್ ಆಗುತ್ತೆ, ಅದರದ್ದು ಪ್ರೋಟೋಕಾಲ್ಗಳೇನು, ಯಾವ ಮುದ್ರೆಗಳನ್ನು ಮಾಡ್ಬೋದು. ಈಗ ನೋಡಿ, ಹೊಟ್ಟೆ ಬೊಜ್ಜಿಗೆ ಸೂರ್ಯ ಮುದ್ರೆ ಬೇಕಾಗುತ್ತೆ, ಅಂದರೆ ಬಾಡಿ ಬಿಸಿ ಆದಷ್ಟು ಫ್ಯಾಟ್ ಕರಗುತ್ತೆ ಅಂತೇಳಿ ಲಿಂಗ ಮುದ್ರೆ ಬರುತ್ತೆ. ಆಮೇಲೆ ಯೋಗ ಥೆರಪಿ ಬರುತ್ತೆ, ಯೋಗಗಳಲ್ಲಿ ಯಾವ ಯೋಗಗಳನ್ನು ಮಾಡ್ಬೋದು ಅಂಥೇಳಿ, ಪ್ರಾಣಾಯಾಮ ಇದೆ, ಆಸನಗಳಿದೆ, ಕ್ರಿಯೆಗಳಿದೆ. ಮತ್ತು ಹಾಗೆ ಕೆಳಗೆ ಬಂದರೆ ನ್ಯಾಚುರೋಪತಿ ಅಂದರೆ ಕ ಪ್ರಕೃತಿ ಚಿಕಿತ್ಸೆ ವಿಧಾನಗಳು, ನಿಮ್ಮ ನಿಮ್ಮ ಮನೆಯಲ್ಲಿ ಮಾಡ್ಕೋಬೋದು, ಇಲ್ಲಾಂದರೆ ನಿಯರ್ ಬೈ ಲೊಕೇಶನ್ ಎಲ್ಲಾದರೆ ಕ್ಲಿನಿಕ್ಗಳಿದ್ದರೆ ಮಾಡ್ಕೊಳ್ಬೋದು. ಮತ್ತು ಆಯುರ್ವೇದ ಬರುತ್ತೆ, ಆಯುರ್ವೇದದಲ್ಲಿ ಆಯುರ್ವೇದ ಥೆರಪಿನ ಅಭ್ಯಂಗ, ಸ್ವೇದ, ಉದ್ವ ಇದೆ ಏನಿದೆಯಲ್ಲ ಇದನ್ನು ಕೂಡ ಮಾಡ್ಕೋಬೋದು. ಲೊ ನಿಯರ್ ಬೈ ಗೂಗಲಲ್ಲಿ ಸರ್ಚ್ ಮಾಡಿದರೆ ಆಯುರ್ವೇದ ಕ್ಲಿನಿಕ್ಗಳು ನಿಮಗೆ ಸಿಗುತ್ತೆ. ಅಲ್ಲಿ ಹೋಗಿ ಡಾಕ್ಟರ್ಗಳನ್ನ ಕೇಳಿದ್ರು ಕೂಡ ಅವ್ರು ಮಾಡ್ತಾರೆ. ಇದರಲ್ಲಿ ಅಡಿಷ್ನಲ್ ಕೊಟ್ಟಿರೋದು ನಾವು, ಯಾಕಂದರೆ ತುಂಬ ಜನಕ್ಕೆ ಈಗ ಶಿರೋಧಾರ ಎಷ್ಟು ಜನಕ್ಕೆ ಗೊತ್ತಿದೆಯಲ್ಲ ನಾವು ವೀಡಿಯೋ ಮಾಡಿದಾಗ. ಅಂದರೆ ಅದ್ರ ಬಗ್ಗೆ ಬೇಸಿಕ್ ಐಡಿಯಾ ಬಂದರೆ, ತಲೆ ಹೊಟ್ಟು ತುಂಬ ಟೆನ್ಷನ್ ಆಗಿಬಿಟ್ಟಿದೆ ಸರ್, ಶಿರೋಧಾರ ಮಾಡ್ಕೊಂಬಿಟ್ರೆ ಆರಾಮ್ ಅನ್ಸುತ್ತೆ ಅಂತ ಹೋಗಿ ಮಾಡ್ಕೋತಾರೆ. ಎಷ್ಟೋ ಜನ ಮೆಸೇಜ್ ಕೂಡ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಅನಿಸ್ತಿದೆ ಅಂತೇಳಿ. ನಿಮ್ಗೆ ಎಲ್ಲೆಲ್ಲಿ ರೇಟ್ ಕಡಿಮೆ ಅನಿಸುತ್ತೋ ಅಲ್ಲಿ ಹೋಗಿ ನೀವು ಮಾಡ್ಕೋಬೋದು. ಯಾಕಂದ್ರೆ Ayushya Mandalam ಪ್ರಮೋಷನ್ ಮಾಡಲ್ಲ ಯಾವುದೋ ಒಂದು ಕ್ಲಿನಿಕ್ ಅಲ್ಲಿ ಹೋಗಿ ಅಂತೇಳಿ. ಹಾಗಾಗಿ ನಿಮ್ಗೆ ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗ್ಬೋದು. ಮತ್ತು ಪಥ್ಯ ಅಪಥ್ಯ ಅಂತೇಳಿ, ಯಾವ್ದು ಎದನ್ನು ತಿನ್ನಬೇಕು ಯಾವ್ದನ್ನ ತಿನ್ನಬಾರ್ದು ಅಂತೇಳಿ. ರೆಡ್ ಕಲರ್ ಅಂದರೆ ತಿನ್ನಬಾರ್ದು, ಬ್ಲೂ ಅಂದರೆ ತಿನ್ಬೋದು ಅಂಥೇಳಿ. ಮತ್ತು ಸೂಚನೆಗಳು ಇದೆ. ಮತ್ತು ಕೆಳಗಡೆ ಕ್ರಿಸ್ಟಲ್ ಥೆರಪಿ ಅಂತ ಬರುತ್ತೆ, ಯಾವ ಕ್ರಿಸ್ಟಲ್ಗಳು ಉಪಯೋಗಿಸೋದ್ರಿಂದ ಆ ಸಮಸ್ಯೆ ಇದ್ದವ್ರಿಗೆ ಒಳ್ಳೆಯದು ಅಂತೇಳಿ. ಈ ಲೆವೆಲಲ್ಲಿ ನಿಮ್ಗೆ ಯಾರು ಕೂಡ ಪ್ರೋಟೋಕಾಲ್ನ ಕೊಟ್ಟಿಲ್ಲ, ಕೊಟ್ಟು ಇಲ್ಲ, ಮುಂದೆ ಕೊಡೋದು ಇಲ್ಲ ಅನ್ಕೋತೀನಿ. ಅರೋಮಾ ಥೆರಪಿ, ಅರೋಮಾ ಅಂದರೆ ಒಂದೊಂದು ಸ್ಮೆಲ್ಗಳು ಕೇಳಿದಾಗ ಆ ಮನುಷ್ಯನ ತುಂಬ ಫೀಲ್ ಚೆನ್ನಾಗಾಗುತ್ತೆ. ಇದು ಕೂಡ ಇದರಲ್ಲಿ ಕೊಟ್ಟಿದ್ದೇವೆ. ಮತ್ತು ಅಲ್ಲಿ ಸೂಚನೆ ಕೊಟ್ಟಿದ್ದೇವೆ ಯಾರನ್ನು ಹೇಗೆ ಯೂಸ್ ಮಾಡ್ಬೋದು ಅಂತೇಳಿ. ಆಮೇಲೆ ಬ್ಯಾಚ್ ಫ್ಲವರ್ ಅಂತ ಬರುತ್ತೆ. ಬ್ಯಾಚ್ ಫ್ಲವರ್ ಅಂದರೆ ಹೋಮಿಯೋಪತಿ ಹತ್ತಿರ ಹೇಳುತ್ತಲ್ಲ, ಅದ್ರದ್ದು ಹಿಸ್ಟ್ರಿ ಕೂಡ ಕೊಟ್ಟಿದ್ದೇವೆ, ಅದು ಹೆಂಗೆ ಯೂಸ್ ಆಗುತ್ತೆ, ಯಾವ ಥರ ಅದ್ರದ್ದು ಗಿಡಗಳ ಚಿತ್ರಗಳನ್ನು ಯೂಸ್ ಮಾಡಿಕೊಂಡು ಡ್ರಗ್ಲೆಸ್ ಆಗಿ ಯೂಸ್ ಮಾಡ್ಬೋದು ಅಂತೇಳಿ. ಇದೊಂಥರ ತುಂಬ ಅದ್ಭುತವಾದ ಒಂದು ವಿದ್ಯೆ. ಇದನ್ನು ಒಂದು ಡಿವೈಸ್ ಕೂಡ ಬರುತ್ತೆ, ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ರೂಪಾಯಿಗೆ ಪ್ಲ್ಯಾನೆಟ್ ವೇವ್ಸ್ ಅಂತ ಬರುತ್ತೆ. ವೆಬ್ಸೈಟಲ್ಲಿ ಹೋದರೆ, ಅಲ್ಲಿ ಹೋದರೆ ಇದ್ರದ್ದು ಫ್ರೀಕ್ವೆನ್ಸಿ ಗೊತ್ತಾಗುತ್ತೆ, ಈ ಹೂಗಳದ್ದು ಎಷ್ಟು ಹೇಗೆ ಹೇಗೆ ಮಾತಾಡ್ತವೆ ಅದ್ರ ಅದಕ್ಕೊಂದು ಮ್ಯೂಸಿಕ್ ಇರುತ್ತೆ. ಆ ಮ್ಯೂಸಿಕ್ ಕೂಡ ಕೂಡ ಆ ಡಿವೈಸಲ್ಲಿ ನಮಗೆ ಕೇಳುತ್ತೆ. ಆ ಆ ಫ್ರೀಕ್ವೆನ್ಸಿ ನಮಗೆ ನಿಯರ್ ಬೈ ಇದ್ದಾಗ ನಾವು ಅದನ್ನು ಯಾವ ಥರ ಉಪಯೋಗಿಸ್ಬೋದು ಅನ್ನೋದನ್ನು ಖರ್ಚಿಲ್ಲದೆ ಅಲ್ಲ, ಇದು ಬರೀ ಒಂದು ಫೋಟೋ ಇಟ್ಕೊಂಡು ನೀವು ಅದನ್ನು ಟ್ರೀಟ್ಮೆಂಟ್ನ ತೊಗೊಳ್ಬೋದು.
ಯಾಕಂದರೆ ಇದೆಲ್ಲ <coughs> ಡ್ರಗ್ಲೆಸ್ ಅದಕ್ಕೆ. Okay, next healing codes, healing codes therapy ಅಂತ ಬರುತ್ತೆ. ಹೀಲಿಂಗ್ ಕೋಡ್ಸ್ಗಳನ್ನ ಚಾಂಟ್ ಮಾಡೋದು. ಆಮೇಲೆ ಸ್ವಿಚ್ ಕೋಡ್ಸ್ಗಳು ಬರುತ್ತೆ, ಅದಕ್ಕೆ ಸೂಚನೆಗಳು, ಮತ್ತು ಮಂತ್ರ ಥೆರಪಿ ಬರುತ್ತೆ, ಮತ್ತು ರೇಖಿ ಬರುತ್ತೆ. ನೋಡಿ ಎಷ್ಟು ಟ್ರೀಟ್ಮೆಂಟ್ ಇದೆ, ಹದಿನೇಳು ಇದೆ. ಒಂದು ಇದರಲ್ಲಿ ಹದಿನೇಳು ಟ್ರೀಟ್ಮೆಂಟ್ಸು ಒಂದು ಒಂದು ಪ್ರೋಟೋಕಾಲ್ಗೆ. ಅಂಥದ್ದು ನಾವು ಮುನ್ನೂರು ಮಾಡಿದ್ದೇವೆ. ಮುನ್ನೂರಲ್ಲಿ ನಿಮಗೆ ಮುನ್ನೂರು ಕೊಟ್ಟರೆ ಬುಕ್ಕು ಇಪ್ಪತ್ತೈದು ಕೆ ಜಿ ಆಗ್ಬಿಡುತ್ತೆ. ಅದಕ್ಕೆ ಅದರಲ್ಲಿ ಆಲ್ಮೋಸ್ಟು ಇಂಪಾರ್ಟೆಂಟ್ ಪ್ರೋಟೋಕಾಲ್ನ ಕೊಟ್ಟಿದ್ದೇವೆ, ಅದನ್ನ ನೀವು ಇದು ಮಾಡ್ಕೋಬೋದು. ಇದು ನೆಕ್ಸ್ಟು, ಇದು ಹೀಗೇನೆ ಹೀಗೆ ಹೊಂಟ್ಬಿಡುತ್ತೆ, ಟಕ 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 ಹೊಂಟ್ಬಿಡುತ್ತೆ. ಇಷ್ಟು ಟ್ರೀಟ್ಮೆಂಟ್ಗಳು ಫಸ್ಟ್ ನಿಮ್ಮ ಮನೇಲಿ ಭಗವದ್ಗೀತಾ ಮತ್ತು ಇದು ಎರಡು ಇರಲೇಬೇಕು. ಯಾರ್ಯಾರ ಮನೆಯಲ್ಲಿ ನೀವು ಭಗವದ್ಗೀತೆ ಇಟ್ಟಿದ್ದೀರಾ ಅಲ್ಲಿ ಒಂದು ಎರಡನೇ ಬುಕ್ ಇರಲೇಬೇಕು, ಅಷ್ಟು ನಿಮಗೆ ಹೆಲ್ಪ್ ಆಗುತ್ತೆ. ಎಲ್ಲನೂ ಇಲ್ಲೇ ಕೊಟ್ಟಿರೋದ್ರಿಂದ ಮಾಡ್ಕೋಬೋದು. ಇದನ್ನು ಪ್ರೈಸು ಬಂದುಬಿಟ್ಟು ಈಗ ತೌಸಂಡ್ ಫೋರ್ ನೈಂಟೀನ್ ಅಂತಿದೆ. ನೆಕ್ಸ್ಟ್ ಈ ಪ್ರೈಸ್ ಜಾಸ್ತಿ ಆಗುತ್ತೆ, ಯಾಕಂದರೆ ಇದು ಅರ್ಲಿ ಬರ್ಡ್ ಆಫರ್ ಅಷ್ಟೇ. ಒಂದು ವಾರದ ಮಟ್ಟಿಗೆ ಈ ಆಫರ್ನ ಕೊಟ್ಟಿದ್ದೇವೆ, ಆಮೇಲೆ ಚೇಂಜ್ ಆಗುತ್ತೆ. ಆಲ್ರೆಡಿ ಮೂರು ದಿವಸ ಆಯ್ತು ನಾವು ಲಾಂಚ್ ಮಾಡಿ, ಒಂದು ನಾಲ್ಕು ದಿವಸ ಇದೆ. ಬೇಗ ಲಾಂಚ್ ಮಾಡಿ ಹತ್ತತ್ರ ಹತ್ತು ಸಾವಿರ ಬುಕ್ಕಿಂಗ್ಗಳನ್ನ ತೊಗೋತಿದ್ದೇವೆ, ತೊಗೊಂಡಿದ್ದೇವೆ. ಕಾರಣ ಏನಾದರೂ ಸ್ಮಾಲ್ ಸ್ಮಾಲ್ ಮಿಸ್ಟೇಕ್ಗಳಿದ್ದರೆ ಒಂದೇ ಸಾರಿ ಒಂದು ಲಕ್ಷನೂ ಮಾಡ್ಬೋದು ನಾವು ಪ್ರಿಂಟು. ಬಟ್ ಏನಂದರೆ first of first of all budget ಬೇಕು, ಫಸ್ಟ್ ಆಫ್ ಆಲ್ ನೀವು ಬುಕ್ ಮಾಡಬೇಕು. ಬುಕ್ ಆಗಿದೆ ಆಲ್ರೆಡಿ ಅಷ್ಟು. ಏನಾದರೂ ಸ್ಮಾಲ್ ಮಿಸ್ಟೇಕ್ಗಳಿದ್ದರೆ ಚೇಂಜ್ ಮಾಡಲಿಕ್ಕಾಗಲ್ಲ, ಯಾಕಂದ್ರೆ ಬುಕ್ ಅಲ್ಲ. ಕಾರಂತರು ಕುವೆಂಪುರು ಎಲ್ಲ ಇರೋದು ಬುಕ್ಗಳಿಂದ ಹೊರತು ಅವ್ರು ಯಾರು ನಮ್ಮಾಗೆ ರೀಲ್ಸ್ ಮಾಡಿ ವೀಡಿಯೋ ಮಾಡಿ ಹಾಕಿಲ್ಲ. ವೀಡಿಯೋ ರೀಲ್ಸ್ಗಳೆಲ್ಲ ತುಂಬ ಕ್ಷಣಿಕವಾಗಿರುತ್ತೆ, ಬಟ್ ಪುಸ್ತಕಗಳು ಅನಂತವಾಗಿರುತ್ತೆ. ಅನಂತ ಅಂದರೆ ನಾವು ಮನುಷ್ಯರಲ್ಲಿ ತನಕ ಇರ್ತೇವೋ ಅದನ್ನ ಓದ್ಬೋದು, ನೋಡ್ಬೋದು, ಅದರಿಂದ ನಮ್ಮದು ಜ್ಞಾನ ಇಂಪ್ರೂವ್ ಆಗುತ್ತೆ. ಸೊ ಹಾಗಾಗಿ ಈ ಬುಕ್ನ ಪರ್ಚೇಸ್ ಮಾಡಲಿಕ್ಕೆ W W dot Ayushya Mandalam dot shop ಹೋಗ್ಬೋದು, ಅಥವಾ ಇಲ್ಲಿ ಸಂಖ್ಯೆ ಕೊಟ್ಟಿರುತ್ತೆ ನಂದು, ಆ ಸಂಖ್ಯೆಗೆ ಮೆಸೇಜ್ ಮಾಡಿ ನಿಮಗೆ ಪೇಮೆಂಟ್ ಲಿಂಕ್ ಬರುತ್ತೆ. ವೆಬ್ಸೈಟ್ ಥ್ರೂನೇ ಮಾಡೋಕ್ಕಾಗುತ್ತೆ. ಸ್ವಲ್ಪ ಹ್ಯಾಂಗೆಲ್ಲ ಆದರೆ ನಿಮ್ಮದು ಸಿಸ್ಟಮ್ ವರ್ಕ್ ಆಗಿಲ್ಲ ಅಂದರೆ ಬೇರೆ ಮೊಬೈಲಿಂದ ಮಾಡಿ ಮನೆಗೆ ಹೋಮ್ ಡೆಲಿವರಿ ಬರುತ್ತೆ. ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ನಿಮಗೆ ಟೈಮ್ ತೊಗೋತೇವೆ ಹೋಮ್ ಡೆಲಿವರಿ ಕೊಡಲಿಕ್ಕೆ. ಯಾಕಂದರೆ ಆರ್ಡರ್ಸ್ ತುಂಬ ಇರೋದ್ರಿಂದ ಅದನ್ನು ತೊಗೊಂಡು ಪ್ಯಾಕ್ ಮಾಡಿ ಮನೆ ಕಳಿಸ್ಬೇಕಾದ್ರೆ it will take time. ಇದಕ್ಕೆ ಆರುನೂರು page with colour, matte finishing ತುಂಬ ನೀಟಾಗಿರುತ್ತೆ. ಹತ್ತು ವರ್ಷ ಇಟ್ಟರು ಕೂಡ ಆ ಬುಕ್ಕು ಕೆಡಬಾರ್ದು, ಆ ಲೆವೆಲಲ್ಲಿ ಟಾಪ್ ನಾಚ್ ಕ್ವಾಲಿಟಿ ಕೊಡ್ತಿದ್ದೇವೆ. ಮತ್ತೆ ಯಾಕೆ ತಡ, ಕಣ್ಣು ಮುಚ್ಚಿ ಆರ್ಡರ್ ಮಾಡಿ. ಕನ್ನಡ ಫಸ್ಟ್ ಬಿಟ್ಟಿದ್ದೇವೆ. ಇನ್ನೂ ಕೆಲವು ದಿನಗಳು ಆದರೆ ಇನ್ನೊಂದು ಹೇಳ್ತೇನೆ, ಬೇರೆ ಬೇರೆ ಲ್ಯಾಂಗ್ವೇಜದ್ದು ಸೂಚನೆಗಳು ಕೊಟ್ಟಿದ್ದೇವೆ ಒಂದೇ ಪೇಜಲ್ಲೇ. ತ ಕನ್ನಡ, ಹಿಂದಿ, ಇಂಗ್ಲೀಷು, ತಮಿಳು, ತೆಲುಗು, ರಷ್ಯನ್ ಏಳು ಲ್ಯಾಂಗ್ವೇಜ್ ಕೊಟ್ಟಿದ್ದೇವೆ. ಮುಂದೆ ಅದನ್ನು ಫುಲ್ಲಾಗಿ ಅದೇ ಲ್ಯಾಂಗ್ವೇಜಲ್ಲಿ ಬಿಡ್ಬೇಕಂತ ಪ್ಲ್ಯಾನ್ ಇದೆ. ಫಸ್ಟು ನಮ್ಮ ಕನ್ನಡ, ನಮ್ಮದು ಕನ್ನಡ ಫಸ್ಟ್ ಅಲ್ಲ, ಎಷ್ಟಾದರೂ ಮಾತೃ ಭಾಷೆ, ಹಾಗಾಗಿ ಮಾತೃಭಾಷೆಯಲ್ಲಿ ಕೊಟ್ಟಿದ್ದೇವೆ. ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ, ಕೇವಲ ಬರೀ ಬುಕ್ ಮಾಡಿ ಅಷ್ಟೇ. No other questions. Thank you.